ಓ ಹೋ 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 ಹೋ, ಓವರ್ ಸ್ಪೀಡ್ ಒಳ್ಳೇದಲ್ಲ.
ಯಾಕೆ ಪೊಲೀಸ್ನವ್ರು ಹಿಡಿತಾರಾ? ಒಂದ್ ಛೋಟಾ ಸ್ಮೈಲ್ ಕೊಟ್ರೆ ಸಾಕು.
ನೀವು ಹುಡುಗಿರಿದ್ದೀರಲ್ಲ ನೀವು.
ಬಾ ಕೂತ್ಕೋ, ಹಾಗೆ ಮಾತಾಡ್ಕೋತಾ ಹೋಗೋಣ.
ಅಯ್ಯೋ,
ಯಾಕ್ ಸೈಲೆಂಟ್ ಆಗ್ಬಿಟ್ಟೆ? ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ.
ಅದೇ ಆ ಶ್ರೀಮಂತನ ಬಗ್ಗೆ.
ಬಿಡಪ್ಪ, ಆ ಒಂದು ನ್ಯೂಸ್ ಇಂದ ನೀನ್ ಊರ್ಗೆ ಹೀರೋ ಆಗ್ಬಿಟ್ಟಿದ್ಯಾ.
ಇಲ್ಲಮ್ಮ, ಅಂತವರಿಂದ ಅಲ್ವೇ ನಾವು? ಅದಕ್ಕೆ ನೀನೇ ಕಾರಣ. ಆಶ್ರಮಕ್ಕೆ ಕರ್ಕೊಂಡೋಗಿದ್ ನೀನೇ ಅಲ್ವಾ?
ರಘುರಾಮ್, ನನಗ್ ಗೊತ್ತಿರೋದೊಂದೇ, ನಾವು ಬದುಕಿರೋವರ್ಗೂ ನಮ್ಮನ್ ಯಾರೂ ಬೈಕೋಬಾರ್ದು. ನಾವ್ ಸತ್ ಮೇಲೆ ನಮ್ಮನ್ನ ಬೈಸ್ಬೇಕು. ಹಾಗ್ ಬಾಳಿದ್ರೆ ಸಾಕು.
ಏ, ನೀನ್ ತುಂಬಾ ತಿಳ್ಕೊಂಡ್ಬಿಟ್ಟಿದೀಯಾ. ಅಯ್ಯೋ, ಸರಿ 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 ಸರಿ. ಇತ್ತೀಚೆಗೆ ನೀನು ಜಿಮ್ಗೆ ಹೋಗೋದು ಬಿಟ್ಬಿಟ್ಟಿದ್ಯಾ, ಇಲ್ಲ ಝೀರೋ ಫಿಗರ್ ಮೇಂಟೈನ್ ಮಾಡ್ತಿದ್ಯಾ? ಅಬ್ಬಾ, ಸ್ಟೇಷನ್ ಮುಂದೆ ಬಿದ್ದೆ. ಒಳ್ಳೆ ಟೈಮಿಂಗು.
ಓಹೋ, ನಮಸ್ಕಾರ ರಘುರಾಮ್ ಅವರೇ. ತಾವು ಹಾಕೊಂಡಿರೋದು ಪೊಲೀಸ್ ಯೂನಿಫಾರ್ಮು, ತಮ್ಮ ಡ್ಯೂಟಿ ಇರೋದು ಇದೇ ಸ್ಟೇಷನ್ ಅಲ್ಲಿ ಅಂತ ತಮಗ್ ಜ್ಞಾಪಕದಲ್ಲಿದ್ಯಾ ಸರ್?
ಸರ್ ಯಾಕೆ ಸರ್?
ಯಾಕೆ ಅಂದ್ರೆ ತಮ್ಮ ಒಂದೇ ಒಂದು ಅಮರವಾಣಿಗೋಸ್ಕರ ಮುದುಕ ಅನಾಥಾಶ್ರಮಕ್ಕೆ 1 ಕೋಟಿ ರೂಪಾಯಿ ಕೊಟ್ಟಿದ್ದಾನೆ ಎಂದ ಮೇಲೆ ನಮಗೊಂದು 10% ಆದ್ರೂ ಪರ್ಸೆಂಟೇಜ್ ಕೊಡೋದು ಬೇಡವಾ?
ನಮ್ ಕಡೆನೂ ಒಂಚೂರು ನೋಡಪ್ಪ ರಘು.
ಏ ಕೊಟ್ರೆ ಬಿಡಿ ಸರ್.
ಹಲೋ, ಈ ಸ್ಟೇಷನ್ ಅಲ್ಲಿ ಸೀನಿಯರ್ ಅಂತ ನಾನು ಇದ್ದೀನಿ, ನನಗೂ ಪರ್ಸೆಂಟೇಜ್ ಬರ್ಬೇಕು.
ಹೌದಾ
ರಘು, ನಂಗೂ ಕಮಿಷನ್ ಬರ್ಬೇಕು.
ಧನ್ಯವಾದಗಳು ಸರ್, ಒಳ್ಳೇದಾಗ್ಲಿ ಸರ್, ಕೊಡೋಣ ಸರ್, thank you.
ನಾನ್ ಕೇಳಿದ್ದಿದ್ದಲ್ಲ.
ನಮಗೆ ಇದನ್ನು ಬಿಟ್ರೆ ಬೇರೆ ಏನು ಕೊಡ್ಲಿಲ್ವಲ್ಲ ಟೀಕಾಸು. ಮಾತಿಗೆ ಬೆಲೆ ಕೊಡ್ತೀನಿ ಅಂತ ಅವ್ರಂತಾರೆ, ಮಾತೇ ಬೇಕಾಗಿಲ್ಲ ಅಂತ ನೀವಂತೀರಾ. ಏನಯ್ಯ ದುನಿಯಾ.
ಏ, ಏನ್ ನಮ್ಮ ಹತ್ರನೇ ಹರ್ಕತೆ ಹೇಳ್ತಾ ಇದೀಯಾ? ಮರ್ಯಾದೆಯಿಂದ ತೆಗಿತೀಯಾ ಇಲ್ಲ ನೀನು ಸೀಟ್ ಅರಿಲ್ಲ? ಅಯ್ಯಯ್ಯೋ ರಾಮ ರಾಮ, ನನ್ನ ಕರ್ಮ.
ರಘುರಾಮ ಸರ್.
ಮೊದಲು ಹೋಗಿ ನಿನ್ ಹೆಲ್ತ್ ಚೆಕಪ್ ಮಾಡಿಸ್ಕೋ, ಜೊತೆಗೆ ನಿನ್ ತಲೆ ಒಳಗೆ ಮೆದುಳಿದ್ಯಾ ಅಂತನೂ ಟೆಸ್ಟ್ ಮಾಡಿಸ್ಕೋ.
ಅಯ್ಯಪ್ಪ, ಅಯ್ಯ, ಆಗಲೊಂದು ಬಾಟ್ಲ್ ತಗೊಂಡ್ರಲ್ರಿ. ಅಯ್ಯ, ಅಯ್ಯೋ ಮೇಡಮ್, ಬ್ಲಡ್. ಅಯ್ಯೋ ಅಯ್ಯೋ, ಬ್ಲಡ್ ಹೋಗ್ತಿದ್ಯಲ್ರಿ.
ಓ ಮೈ ಗಾಡ್, ಏ ಶೀಲಾ, ಕಾಟನ್ ಎಲ್ಲೇ?
ಅಯ್ಯೋ, ಎಷ್ಟೊಂದು ಹೋಗ್ತಿದ್ಯಲ್ರಿ ಬ್ಲಡ್ಡು. ಅಯ್ಯೋ, ಅಯ್ಯೋ
ಯಾಕ್ರಿ ನಗ್ತಾ ಇದ್ದೀರಾ?
ಅಯ್ಯೋ, ಇಲ್ಲಪ್ಪ, ನಾನು ಹೇಳಲ್ಲ.
ಯಾಕೇನಾಯ್ತು ಹೇಳ್ರಿ, ಪರವಾಗಿಲ್ಲ.
ಅಯ್ಯೋ ಅಲ್ರಿ, ನಂದು blood test okay.
ನಿಮ್ಮ
Sir sir sir, ನಮಸ್ತೆ ಸರ್.
ಏನ್ರಿ ಇಲ್ಲಿ?
ಸರ್, ಏನು ಮಾಡ್ರು ಬಾಡಿನ ಎಳಿತಲ್ಲ ಸರ್, ಅದಕ್ಕೆ ಹೆಲ್ತ್ ಚೆಕಪ್ಗೆ ಸರ್.
ಅಲ್ಲ ಯಾ ಸಾಹೇಬ್ರೆ, ನಾವು ತಮಾಷೆ ಹೇಳಿದ್ರೆ ನೀನು ಅದನ್ನೇ ಸೀರಿಯಸ್ ಆಗಿ ತಗೊಂಡಿದೀಯಲ್ಲ.
ಇಲ್ಲ, ನೀವೇನು ಸರ್ ಇಲ್ಲಿ?
ಏನಿಲ್ಲ, general checkup.
Checkup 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 checkup. ಹಾಂ ಆಯ್ತು, ಹೋಗ್ರಿ, ಬನ್ರಿ ಬನ್ರಿ ಬನ್ರಿ.
Checkup checkup checkup. ಕಾಗನ್ ಕೂಡ ಆನಿದ್ದಂಗ ಅವನೇ. ಎಲ್ಲ
ನಮಸ್ಕಾರ ಗುರು.
ನಮಸ್ಕಾರ.
ಹಾ ಇರ್ಲಿ, ನಾನು ಹೇಳಿದ್ದೇನಾಯ್ತು?
ಯಾವುದು?
ಅಡ್ರೆಸ್.
ಏ, ಇದು ಮಿನಿಸ್ಟರ್ ಮನೆ ಕಣೋ, ಸೆಕ್ಯೂರಿಟಿ ತುಂಬಾ ಟೈಟ್ ಆಗಿರ್ಬೇಕು.
ಹಂಗಾದ್ರೆ ಎರಡು ಪೆಗ್ಗೊಡಿ.
ತಮಾಷೆ ಮಾಡಬೇಡ.
ಒಂದ್ಸಲಿ ಗೊತ್ತು ಅಂತೀಯ, ಒಂದ್ಸಲಿ ಗೊತ್ತಿಲ್ಲ ಅಂತೀಯ, ಇದು ನಿನಗೆ ಸರಿನಾ?
ಏ, ನನಗ್ ಗೊತ್ತು ಕಣೋ, ಆದ್ರೂ ನಾನು ಹೇಳಲ್ಲ.
ಹಾ, ಹಾಗಾದ್ರೆ ನಾನು ಮಿನಿಸ್ಟರ್ ಹತ್ರ ಕೇಳ್ಕೊಂತೀನಿ ಬಿಡು.
ಶೂಟ್ ಮಾಡ್ಬಿಡ್ತೀನಿ.
ಹಾ, ಇದು ಶಿವಕಾಶಿದು ಡಮ್ಮಿ ಪೀಸ್ ಹೋಗ್ಬಿಟ್ಟು ನಮಗೆ ಚೆನ್ನಾಗಿ ಗೊತ್ತಮ್ಮ.
ಡಮ್ಮಿ ಅಲ್ಲಮ್ಮ.
ಇನ್ನೇನ್ ಡುಮ್ಮಿನಾ?
ನಾರಾಯಣ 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 ನಾರಾಯಣ
ಏ, ಇದೇನು ಹಿಂಗ್ ಪಂಕರಿಸ್ಕೊಂಡ್ಬಿಟ್ಟಿದ್ದೀರಾ? ಎದಲ್ರಿ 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 ಎದಲ್ರಿ. ರೇ, ನೀವೆಲ್ಲಿದ್ದೀರಿ?
ನಾರಾಯಣ ನಾರಾಯಣ.
ನೀವು ಯಾವ ಕಂಪ್ನಿಯವರು?
ನಾವು ಕಂಪನಿಯವರಲ್ಲ, ಅಲ್ಲ, ಅಸಲಿ ನಾರದ ಒರಿಜಿನಲ್ಲು.
ಮತ್ತೆ ನನ್ನ ಕಲಾಕ್ಷೇತ್ರದವರು? ಹಾ, ಒರಿಜಿನಲ್ಲು.
ಹಾ,
ಅಯ್ಯೋ ಅಯ್ಯೋ, ಸಾರಿ.
ಏನ್ ಸಾರಿ, ಎಲ್ಲಿ ಶೂಟ್ ಮಾಡಿದೀರ ನೋಡಿ, ಜಸ್ಟ್ ಮಿಸ್ಸು.
ಅಯ್ಯೋ, ಸಾರಿ.
ಹೌದು, ಈ ಶಕೀಲಾ ನಮಿತಾ ಇರೋ ಸ್ವರ್ಗಭೂಮಿ ಇದೇನಾ?
ಅಯ್ಯೋ ಪಾಪಿ ಬ್ರಹ್ಮಚಾರಿ ಅಂತೀಯ, ನಿನ್ನ ಸೆಂಟರ್ ಪಾಯಿಂಟ್ಗೆ ಶೂಟ್ ಮಾಡ್ಬೇಕು. ನಾವು ಶಿವನ್ ಕಡೆ ರೋಗೇ ಮಾತ್ಮಲಯ.
ನಾರಾಯಣ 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 ನಾರಾಯಣ.
ನಾರಾಯಣ, ನಾರಾಯಣ, ಆ ರಘುರಾಮ್ದು ರಿಪೋರ್ಟ್ ತಗೊಂಬ, Urgent.
ಸರ್, ಸರಿ sir.
Excuse me doctor,
ಬನ್ನಿ ರಘುರಾಮ್, ಪ್ಲೀಸ್ ಕೂತ್ಕೊಳ್ಳಿ. ಯಾಕೆ ಜೊತೆ ಎಲ್ಲಾರು ಬರ್ಲಿಲ್ವಾ?
ಪ್ರಶ್ನೆ ನಂದೇ ಆದ್ರಿಂದ ಉತ್ತರ ನಾನೇ ತಿಳ್ಕೊಬೇಕಲ್ವೇ?
I am sorry to say this mister Raghuram, ನಿಮಗೆ ಬ್ರೈನ್ ಟ್ಯೂಮರ್ ಇದೆ,
ನನಗೆ
ಫೈನಲ್ ಸ್ಟೇಜಲ್ಲಿದೆ. ಇಲ್ಲಿವರೆಗೂ ಒಂದೇ ಒಂದು ಸಣ್ಣ ಕ್ಲೂ ಇಲ್ಲದೆ ಬೆಳೆದಿದೆ ಅಂದ್ರೆ ಆಶ್ಚರ್ಯ.
ಇದು ವಾಸಿ ಮಾಡಕ್ ಆಗಲ್ವಾ ಸರ್?
ಸುಳ್ಳು ಹೇಳಕ್ ಬರೋ ಹಾಗಿದ್ರೆ ಎಸ್ ಅಂತಿದ್ದೆ. ಇಂಪಾಸಿಬಲ್.
ಸರ್, ನಾನಿನ್ನು ಎಷ್ಟು ವರ್ಷ ಬದುಕ್ತೀನಿ ಸರ್?
ವರ್ಷ ಅಲ್ಲ, ದಿವಸ. ಒಂದು 60 ದಿವಸ ಇರೋಷ್ಟು ದಿವಸ ಹ್ಯಾಪಿಯಾಗಿರಿ, ಧೈರ್ಯ ತಂದ್ಕೊಳ್ಳಿ. I am sorry.
ನಮಸ್ತೆ. 60 ದಿವಸದಲ್ಲಿ ನಮ್ಮ ಅಣ್ಣಂಗೆ ಗೋಲ್ಡ್ ಅಂಗಡಿ ಇಟ್ಕೊಡ್ಬೇಕು, ನನ್ನ ತಮ್ಮಂಗೆ ಡಿಪಾಸಿಟ್ ಇಡಬೇಕು, ತಂಗಿ ಗಂಡನ ಮನೆಗೆ ಹೋಗ್ಬೇಕು, ನನ್ನ ಮದುವೆ, ಪುಟ್ಟಿಗೆ ಎಲ್ಲ 60 ದಿವಸದಲ್ಲಿ.
ಅಣ್ಣ ಅಣ್ಣ ಧರ್ಮ ಮಾಡಿ ಅಣ್ಣ, ಅಣ್ಣ ಧರ್ಮ ಮಾಡಿ, ಕಾಲೆಲ್ಲ ಕುಂಟ ಕಣಣ್ಣ, ಬೆಳಗ್ಗೆ ಅಂತ ಊಟ ಮಾಡಿಲ್ಲ ಕಣಣ್ಣ. ಅಣ್ಣ ಧರ್ಮ ಮಾಡೋಣ, ತುಂಬಾ ಉಪಕಾರ ಆಯ್ತಣ್ಣ. ಅಣ್ಣ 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 ಒಂದೇ 1 ರೂಪಾಯಿ ದಾನ ಮಾಡೋಣ ಅಣ್ಣ, ಧರ್ಮ ಮಾಡೋಣ ಅಣ್ಣ.
ಏನಯ್ಯ, ಆ ಕಾಲಿಲ್ದವ್ನು ಬೇಡ್ಕೋತಾ ಇದ್ರು ಕಿವಿ ಕೇಳೋದ ನಂಗೆ ಕೂತಿದ್ಯಲ್ಲ, 1 ರೂಪಾಯಿ ದಾನ ಮಾಡ್ಬಿಟ್ರೆ ನಿನ್ ಕಾಲೇನು ಸೌದೋಗ್ತಿತ್ತ? ಮನುಷ್ಯ ಅಂದ್ಮೇಲೆ ಒಳ್ಳೆ ಮನ್ಸಿರ್ಬೇಕು. ಅದಕ್ಕೆ ಕಡಿಮೆ ಆಗಿರೋದ್ಮೇಲೆ ಮಳೆ ಬೆಳೆ ಹೆಂಗಾಗಿರೋದು. ನಾನು ನಿನಗೆ ಹೇಳ್ತಿದ್ದೀನಲ್ಲ, ಬೋಡ್ತಲ್ಲ ಎಣ್ಣೆ ಬಳ್ಕೊಂಡಂಗೆ.
ಸರ್ ಚೇಂಜ್ ಇಲ್ವಾ?
ನನ್ ಕೇಳ್ರೆ ನೀವು ಇಟ್ಕೋಬೇಕನ್ರಿ, ನನಗೆ ಗೊತ್ತಿಲ್ಲ ನಿಮ್ಮ ಮನೆ ಬರ. ಚೇಂಜ್ ಇಲ್ಲ ಅನ್ನೋದು 1 ರೂಪಾಯಿ 2 ರೂಪಾಯಿ ಜೇಬ್ಗೆ ಹಾಕೊಳ್ಳೋದು, ನಿಮ್ಗಿಂತ ಭಿಕ್ಷುಕರು ವಾಸಿ.
ಸರ್ ಒಂದು ನಿಮಿಷ ಸರ್.
ಯಾವ ಕಡೆ ಇದ್ದು?
ಸರ್ 100 ರೂಪಾಯಿ ಚಿಲ್ಲರೆ ಕೊಡಿ. ತಗೊಳ್ಳಿ ಸರ್, ಚೇಂಜ್ ತಗೊಳ್ಳಿ.
ಸಾರಿ, ಗೊತ್ತಾಗ್ಲಿಲ್ಲ, ಬೈದ್ಬಿಟ್ಟೆ. ಪರವಾಗಿಲ್ಲ, ಇಟ್ಕೊಳ್ಳಿ.
ಬೇಡ ಸರ್, ಚೇಂಜ್ ಇಟ್ಕೊಂಡ್ರೆ ನನಗೂ ಭಿಕ್ಷುಕನಿಗೂ ಏನ್ ಸರ್ ವ್ಯತ್ಯಾಸ?
ಓ,
ನಾನು ಮಾಡಿದ ಕೆಲಸಕ್ಕೆ ನಾನು ಕೂಲಿ ಕೊಟ್ರೆ ಸಾಕು. ಒಂದು ಮಾತು ಹೇಳ ಸರ್, ಊನ ದೇಹಕ್ಕೆ ಮನಸ್ಗಲ್ಲ. ಭಿಕ್ಷೆ ಬೇಡೋದಕ್ಕೆ ಕಾರಣ ಹುಡುಕೋದಕ್ಕಿಂತ ದುಡಿಯೋ ದಾರಿ ಹುಡುಕ್ಬೇಕು. By the by, I am Guru MSc. Thanks for giving me an opportunity to drop you. If you need any service, please call me.
ರೀ, ದೊರೆ ಮಗ ದುಡ್ಡು ಕೊಟ್ಟು ಆಟೋದಲ್ಲಿ ಬರ್ತಿದ್ದಾನೆ, ನೋಡಿದ್ರಾ?
ಹಾಲ್ನವನ್ಗೆ ಪೇಪರ್ನವನ್ಗೆ ಅಂತ ಲೆಕ್ಕ ಹಾಕೊಂಡು ಜೀವನ ಮಾಡ್ತಾ ಇದ್ರೆ ಲಾಡು ಲಕ್ಕಪ್ಪನ್ ತರ ಬಂದು ಆಟೋದಲ್ಲಿ ಇಳಿತಿದ್ಯಲ್ಲ, ಏನಾಗಿದೆಪ್ಪ ನಿಂಗೆ ದೊಡ್ಡ ರೋಗ?
ರೋಗ ಬಂದ್ ಸತ್ರೆ ವೇಸ್ಟ್ ಬಿಡೋಣ.
ಡ್ಯೂಟಿಲಿದ್ದಾಗ ಸತ್ರೆ ಮನೇಲಿ ಒಬ್ರು ಕೆಲ್ಸ 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತೆ, ಪೇಪರ್ ಬಂದಿದೆ ನೋಡಿಲ್ವಾ? ಅಟ್ಲೀಸ್ಟ್ ಅಷ್ಟಾದ್ರೂ ಮಾಡಪ್ಪ.
ಡ್ಯೂಟಿಲಿ ಸತ್ತೋಗ್ಬಿಟ್ರೆ 25 ಲಕ್ಷನ? ಎಲ್ಲಿ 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 25 lakhs ಎಲ್ಲಿ?
ಏ ನಾವು ಮಾತಾಡಿದ ಮನೇಲಿ ನಿನ್ಗೆಂಗೋ ಕೇಳಿಸ್ತು?
ಹಲೋ, ದುಡ್ಡಿನ ವಿಷಯ ಮನೇಲಲ್ಲ, ಮನಸ್ಸಲ್ಲಿ ಮಾತಾಡ್ಕೊಂಡ್ರೆ ನನ್ಗೆ ಗೊತ್ತಾಗ್ಬಿಡುತ್ತೆ. ಡ್ಯೂಟಿಲಿ ಸತ್ತೋಗ್ಬಿಟ್ರೆ 25 ಲಕ್ಷ ಕೊಡ್ತಾರ, 25 ಲಕ್ಷದ ಮ್ಯಾಟ್ರ್ ಫಿನಿಶ್. ಎಲ್ಲಿ ದುಡ್ಡೆಲ್ಲಿ?
ರೀ ಬನ್ರಿ, ಒಂದ್ 10 ನಿಮಿಷ ಮಾತಾಡ್ಕೊಂಡು ಹೋಗಿದ್ರೆ ಅಲ್ಲೇ ನಿಂತಿದ್ರಲ್ಲ ಇನ್ನು.
ದುಡ್ಡೆಲ್ಲಿ? ಮರ್ತೋಗ್ಬಿಟ್ಟೆ. ನಡಿ ನಡಿ, ಮಾತಾಡ್ಕೊಂಡ್ಬಿಡೋಣ.
ಒಂದ್ ನಿಮಿಷ, ನಿನಗಿನ್ನು ಕಾಸು ಕೊಟ್ಟಿಲ್ಲ, ಕಾಸು ಕೊಟ್ಮೇಲೆ ಒಳಕೋಬೋದು.
ಇನ್ಸಲ್ಟ್ ಮಾಡ್ತೀರೇನ್ರಿ? ಇನ್ಸಲ್ಟ್ ಮಾಡ್ತೀರೇನ್ರಿ? ಒಂದ್ ನಿಮಿಷ ಬಂದೆ. ಇನ್ಸಲ್ಟ್ ಮಾಡ್ತೀರೇನ್ರಿ ನನ್ಗೆ? ರೇ, 25 ಲಕ್ಷ 25 lakhs ಯಾವಾಗ ಬರುತ್ತೆ?
ನಾನ್ ಸತ್ಮೇಲೆ
ಹಾ, ನಿನ್ ಸತ್ ಮೇಲೆ 25 ಲಕ್ಷ ಬರುತ್ತೆ ತಾನೆ? ಆವತ್ತು ಬರ್ತೀನಿ. ಏನೋ 10 ನಿಮಿಷ ಮಾತ್ರ ಬಿಡಲ್ಲ ಅಂತಾರೆ. 25 lakhs ಇಲ್ಲ ಏನಿಲ್ಲ, no nothing. Okay, bye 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 bye. ಚೂ ಚೂ ಚೂ.
ಚಿಕ್ಕಪ್ಪ, ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ?
ಬಂದ್ಬಿಟ್ಲು ಪ್ರೀತಿ ತೋರ್ಸೋದಕ್ಕೆ. ಇವನಿದ್ರೆ ಎಷ್ಟು ಸತ್ರ ಎಷ್ಟು. ಬಾರೆ.
ಬದುಕೆಷ್ಟು ಮುಖ್ಯ ಅಂತ ಆಟೋದನ್ನ ಹಿಡ್ದ, ಸಾವಿಷ್ಟು ಮುಖ್ಯ ಅಂತ ಸಂಬಂಧ ಹೇಳ್ತು.
ಸಂಬಂಧ ಮುಖ್ಯ ಅಲ್ಲ, ಸಾಯಿಸೋದೇ ಮುಖ್ಯ.
ಏನಕ್ ಸಾಯಿಸ್ದೆ?
ಎದುರುಗಡೆ ನಮ್ಮ ಮಾವ ಕೂತಿದ್ದ, ಗುರಾಯಿಸ್ತಿದ್ದ.
ಆ ಆ
ಬೇಡ ಚೆನ್ನಾಗಿರಲ್ಲ ಅಂದೆ.
ಆ
ಏನ್ ಮಾಡ್ತೀಯಾ ಅಂದ. ಸಾಯಿಸ್ಬಿಡ್ತೀನಿ ಅಂದೆ. ಚಾಲೆಂಜ ಅಂದ, ಸಾಯಿಸ್ಬಿಟ್ಟೆ.
ಬರೀ ಮಾತ್ಗೆನಾ?
ನಮ್ ದಂಧೆಲ್ ಮಾತೆ ಮುಖ್ಯ. ಬೇಕಾದ್ರೆ ನೀನು ಚಾಲೆಂಜ್ ಮಾಡು.
ಬೇಡ ಕಣ್ಣಣ್ಣ, ಹೇಗೋ ಮಸಾಲೆ ಟೀ ಕುಡ್ಕೊಂಡು ನೆಮ್ಮದಿಯಾಗಿದ್ದೀನಿ.
ಸೆಲ್ಯೂಟ್ ಹೊಡೆದ್ರೆ ಆಗ್ಲಿಲ್ಲ. ಪಕ್ಕದ ರೋಡಲ್ಲೇ ರೆಡ್ಡಿ ಅಂತ ರೌಡಿ ಇದ್ದಾನೆ, ನಮ್ ಪೊಲೀಸ್ಗೆ ಹೊಡೆದಿದ್ದಾನೆ. ವಾರೆಂಟ್ ಇದ್ರು ನೀವು ಅವನ್ನ ಅರೆಸ್ಟ್ ಮಾಡಿಲ್ಲ. ನೀವೆಲ್ಲ ಏನ್ರಿ ಮಾಡ್ತಿದ್ದೀರಾ? I want Reddy immediately. ಹೆದರಿಕೆ ಇರೋರು ರಿಸೈನ್ ಮಾಡಿ ಮನೆಗೆ ಹೋಗಿ. ಧೈರ್ಯವಾಗಿ ಫೈಟ್ ಮಾಡೋರ್ಗೆ ಪ್ರಮೋಷನ್ ಸಿಗ್ಬಹುದು, ಕಡೆ ಪಕ್ಷ ಕಾಂಪನ್ಸೇಷನ್ ಆದ್ರು. Understand?
Yes sir.
That's it.
ಅಯ್ಯೋ ಕರ್ಮ.
ರೆಡ್ಡಿನ ಅರೆಸ್ಟ್ ಮಾಡಕ್ ಹೋದ್ರೆ ರೆಡ್ಡಿ ನನ್ನ ಸಾಯಿಸ್ಬಿಡ್ತಾನೆ. ಕಾಂಪನ್ಸೇಷನ್ 25 ಲಕ್ಷ ಬರುತ್ತೆ. ಮನೆಯವರೆಲ್ಲ ಸೆಟ್ಲ್ ಆಗ್ಬಿಡ್ತಾರೆ. ನಾನು ಸಾಯ್ಬೇಕು.
ರೆಡ್ಡಿ, ನಿನ್ ಹೆಸರು ಹೇಳ್ದೆ ಎಲ್ಲರೂ ಪ್ಯಾಂಟು ಒದ್ದೆ ಆಗೋಯ್ತು. ನೀನ್ ಆರಾಮಾಗಿರು.
ನಿಮ್ಮಂತರ್ ಇರ್ಬೇಕಾದ್ರೆ ನನಗೇನಯ್ಯ ತೊಂದ್ರೆ ಆಗ್ತದೆ? ಹಾ, ಅದೇನ್ ಸೇರ್ಬೇಕಾ ನಿಮ್ ಮನೆಗ್ ಬಂದ್ ಸೇರ್ತದೆ ಬಿಡು.
ಅಷ್ಟ್ ಮಾಡು. ನಿನ್ಗೆ ಯಾರೋ ಗಂಟೆ ಹೊಡಿದಾರಂಗೆ ನಾನ್ ನೋಡ್ಕೊಂತೀನಿ.
ಏನೋ ಮಾಮೂಲಿ ಬೇಕಾ? ತಿಂಗಳ ತಿಂಗಳ ಕಳ್ಸೋ ಸಾಲ್ದ?
ಮನೇಲಿ ಯಾರ್ದೋ ಮದುವೆ ಇರ್ಬೇಕು, ಇಲ್ಲ ಮೈನರ್ದಿರ್ಬೇಕು.
ಅರೆಸ್ಟ್ ಮಾಡಕ್ ಬಂದಿದ್ದೀನಿ.
ಅರೆಸ್ಟ್? ನೀನ್ ಎಲ್ಲಿದ್ಯಾ ಅಂತ ಗೊತ್ತಾ? ಮಸಾಣದಲ್ಲಿ ಊತಾಕ್ಬಿಡ್ತೀವಿ. ರೈಟ್ ಹೇಳಲ್ಲ?
ಏಯ್, ರೈಟ್ ಅಂತ ತಕ್ಷಣ ಹೋಗಕ್ ಬಸ್ ಅಲ್ಲಮ್ಮ, ಪೊಲೀಸ್.
ಅಣ್ಣ, ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ ಯಾವನೋ ಪೊಲೀಸರು ಬಂದಿದ್ದಾನೆ.
ಯಾವನವನು? ನಡಿಯ ನೋಡೋಣ. ಏಯ್, ಯಾವನವನು ನಮ್ಮನೆ ತನಕ ಬಂದಿರೋ ಪೊಲೀಸು? ಏಯ್, ನೀನೇನಾ ನನ್ನನ್ನ ಅರೆಸ್ಟ್ ಮಾಡಕ್ ಬಂದಿದ್ಯಾ? ನಾನ್ ಯಾರು ಗೊತ್ತಾ?
ಏನ್ ದೊಡ್ಡ ಪುಡಂಗ?
ಏಯ್, ನಾನು ನಿರ್ಧಾರಕ್ಕೆ ಬಂದಿದ್ದೀನಿ ಕಣ.
ನಾನು ನಿರ್ಧಾರ ಮಾಡೇ ಬಂದಿದ್ದೀನಿ.
ಲೇ, ನಾನ್ ನಿನಗೆ ಸರೆಂಡರ್ ಆಗ್ತಾ ಇದ್ದೀನಿ.
ಅಯ್ಯೋ ಪಾಪಿ, ಸಾಯಿಸ್ತಾನೆ ಅಂತ ಬಂದ್ರೆ ಸರೆಂಡರ್ ಆಗ್ತೀನಿ ಅಂತಾನಲ್ಲ ನಿನ್ನ. ಏಯ್, ಯಾವ ಸೀಮೆ ರೌಡಿನ ನೀನು? ಆ ಅದ್ ಯಾವನ್ಗ ಬಾಟ್ಲಲ್ಲಿ ತಲೆ ಹೊಡೆದಲ್ಲ, ಹಂಗೆ ನನ್ ತಲೆ ಹೊಡಿ. ಬರ ಬರ ಬರಲೇ ಬರ.
ಅಣ್ಣ ಎತ್ಬಿಡ್ಲಾ?
ನಾ ಲೇ, ನನ್ನಂತ ನಟೋರಿಯಸ್ ರೌಡಿನ ಅರೆಸ್ಟ್ ಮಾಡೋದಿಕ್ಕೆ ಈ ಕಾಂಜಿ ಪಿಂಜಿ ಕಾನ್ಸ್ಟೇಬಲ್ ನ ಕಳ್ಸವ್ರೆ ಅಂದ್ರೆ ಇದ್ರಿಂದ ಏನೋ ಪ್ಲಾನ್ ಇರ್ತೈತೆ.
ಯಾಕಣ್ಣ?
ಯಾ ಮಾಡಿದ್ರೆ ಎನ್ ಕೌಂಟ್ರಲ್ಲಿ ಎತ್ತು ಬಿಡ್ತಾರೆ.
ಏಯ್, ನಾವು ಪೊಲೀಸ್, ನಿಂತರ ರೌಡಿಗಳಲ್ಲ.
ಏಯ್, ನೀವು ಪೊಲೀಸ್ನವರು ಒಳಗೊಂತರ ಮೇಲೊಂಥರ, ಅದು ಜೈಲ ಮನೆ ಅನ್ನೋದಲ್ಲ, ನಾವು ಬದುಕಿರೋದು ಮುಖ್ಯ.
ನೀನ್ ಬದುಕೋದ್ ಮುಖ್ಯ ಅಲ್ವೇನೋ? ಯಾಕೆ ಅರೆಸ್ಟ್ ಮಾಡ್ದೆ ಅವನ? ಸದ್ಯ ನೀನ್ ಬದುಕಿದ್ಯಲ್ಲ, ನೀನ್ ಅದೃಷ್ಟ.
ದುರಾದೃಷ್ಟ ಸರ್.
ರೆಡಿ, ನೀನ್ ಯಾರು, ನಿನ್ ಕೆಪಾಸಿಟಿ ಏನು ಅಂತ ಗೊತ್ತಾಗ್ದಲೆ ಈ ಬೆಪ್ ನನ್ ಮಗ ಅರೆಸ್ಟ್ ಮಾಡ್ಬಿಟ್ಟವನೆ. ನೀನ್ ಹೋಗ್ ರೆಡ್ಡಿ, ಹೋಗು.
ಏಯ್ ಪರಂದಾಮಯ್ಯ, ಊರಿಗೆಲ್ಲ ಸ್ಕೆಚ್ ಹಾಕೋ ನನ್ನ ಮಗಾರಿ ನಾನು. ನನಗೆ ಸ್ಕೆಚ ನೀವು ಮುಂದೆ ಹೋಗು ಅಂತ ಕಳ್ಸ್ಬಿಟ್ಟು ಹಿಂದೆ ಎನ್ಕೌಂಟ್ರಲ್ಲಿ ಎತ್ಬಿಡೋಣ ಅಂತ ನನಗ್ ಗೊತ್ತಿಲ್ವನ್ರಿ ರೇ. ಅದೆಷ್ಟು ಸಿನಿಮಾ ನೋಡಿದ್ದೀನಿ.
ರಾಮ ರಾಮ, ನನ್ ಕರ್ಮ ಅನುಭವಿಸು.
ರಘುರಾಮ ಸರ್.
ರೇ ನಮಗ್ ಗೊತ್ತು ಬಿಡ್ರಿ ನಿಮ್ ನಾಟಕ ಎಲ್ಲ. ಹೋಗ್ಲಿ ಪಾಪ ಲೋಕಾಯುಕ್ತದವ್ರು ಹಾಕೊಂಡ್ಬಿಡ್ತಾರೆ ಅಂತ ಮಾಮೂಲಿನ ಮನೆಗೆ ಕಳ್ಸಿದ್ರೆ ನಮ್ಗೆ ಆಳ್ಕಾಟಿನ. ನಾವೆಲ್ಲೂ ಹೋಗಕ್ಕಿಲ್ಲ, ನಾವ್ ಅಂಡರ್ ಅರೆಸ್ಟ್ ಅಷ್ಟೇ. ಹೈ ತೆಗ್ಯಾ ಬಾಗ್ಲು, ಒಳ್ಳೆ ಕಾಡಂದಿ ಇದ್ದಂಗ ಅವ್ನು ಇವನು. ಹೈ ಬರ ಇಲ್ಲಿ, ಹಾಕ ಬೀಗ ಇಲ್ಲಿ.
ಸರ್ ಸರ್ ಒಂದ್ ನಿಮಿಷ, ಈ ಅಡ್ರೆಸ್ ಎಲ್ಲಿ ಬರುತ್ತೆ?
Kalyani wife of Napoleon. ಏಯ್, ಯಾವ ನೀನು? ಎಲ್ಲವನು? ಏಯ್ ಕರ್ಬಸ್ವ,
ನಮಸ್ಕಾರ ಗುರು. ಅವತ್ತು ಹೇಳ್ದಂಗೆ ಇವತ್ತು ನಿನ್ ಕಣ್ಮುಂದೆ ಬಂದು ನಿಂತಿದ್ದೀನಿ. ಅಡ್ರೆಸ್ ಗೊತ್ತಾಯ್ತಾ?
ಏ, ಯಾಕೋ ನನಗೆ ಟಾರ್ಚರ್ ಕೊಡ್ತೀಯಾ?
ಈ ಅಡ್ರೆಸ್ ಸಿಗೋವರೆಗೂ ನಾನು ನಿನ್ನ ಫಾಲೋ ಮಾಡ್ತಾನೆ ಇರ್ತೀನಿ. ನೋಡು, ಇವತ್ತು ಬೆಂಜಲ್ ಬಂದಿದ್ದೀನಿ. ಇವತ್ತು ನೀನ್ ಅಡ್ರೆಸ್ ಹೇಳ್ದೆ ಹೋದ್ರೆ ನಾಳೆ ಹೆಲಿಕಾಪ್ಟರ್ ಬರ್ತೀನಿ. ನಾಳೆನೂ ಅಡ್ರೆಸ್ ಹೇಳ್ದೆ ಹೋದ್ರೆ ನಾಡಿದ್ದು ರಾಕೆಟ್ ಅಲ್ಲಿ ಬರ್ತೀನಿ.
ಅಯ್ಯ ಕರ್ಗಡ
ಬಿಟ್ಬಿಡು, ಬಿಟ್ಬಿಡ. ನಾನು ಬಳ್ಳಾರಿಗೆ ಹೋಗ್ಬಿಟ್ಟು ಬಾಂಬ್ ತಗೊಂಬಂದು ನಿನ್ ಮೇಲೆ ಹಾಕ್ತೀನಿ.
ಏನು ಇವಾಗ ನನ್ ನೆನ್ಪಾಯ್ತಾ? ಇಷ್ಟ್ ದಿನ ಎಲ್ಲಿ ಹೋಗ್ಬಿಟ್ಟಿದ್ರಿ?
ಅದೆಲ್ಲ ಹೇಳಕ್ಕಾಗಲ್ಲ,
ಯಾಕೆ ಬಿನ್ ಲಾಡನ್ ಹಿಡಿಯಕ್ ಹೋಗಿದ್ರಾ?
ಕಾಮಿಡಿ ಮಾಡಬೇಡ ನೀನು.
ಯಾಕೆ ನಮ್ಮಣ್ಣ ದೊಡ್ಡ ರೌಡಿ ಅಂತ ಗೊತ್ತಾಯ್ತಾ? ಹೌದು, ನಮ್ಮಣ್ಣ ಕಣ್ಣು ಹೊಡೆದ್ರೆ ಕಣ್ ಕಿತ್ತಾಕ್ಬಿಡ್ತಾನೆ, ಕೈ ಹಾಕಿದ್ರೆ ಕೈ ಕತ್ತರಿಸ್ಬಿಡ್ತಾನೆ. ಇನ್ನು ಲವ್ ಮಾಡ್ತಾ ಇರೋ ನಿಮ್ಮನ್ನ ನೋಡಿದ್ರೆ ಮುಗಿಸೇ ಬಿಡ್ತಾನೆ ಅಂತ ಭಯನಾ?
ನಿಜವಾಗ್ಲು? ಅಯ್ಯೋ ಮುದ್ದು, ಈ ವಿಷಯ ನೀನ್ ಮೊದ್ಲೇ ಹಾಕಿಲ್ಲ ನಂಗೆ.
ಏನಾಗಿದೆ ನಿಮ್ಗೆ? ಮೊದ್ಲೇ ನನಗ್ ಭಯ ಆಗ್ತಿದ್ರೆ ನೀವು ತಮಾಷೆ ಮಾಡ್ತಿದ್ದೀರಾ?
ಭಯನಾ? ಅಯ್ಯ ಹುಚ್ಚಿ, ಲೈಫ್ ಅಂದ್ಮೇಲೆ ಫುಲ್ ಥ್ರಿಲ್ ಇರ್ಬೇಕು, ಏನೇ ಬಂದ್ರು ಫೇಸ್ ಮಾಡ್ಬೇಕು. ಈಗ ನೋಡ್ತಾ ಇರೋ, ಡಾಪ್ ಕೊಡವಲ್ ತೋದಾಂಡಲ್.
ನನ್ನ ತಂಗಿ ಇನ್ನೊಬ್ಬನ್ ಜೊತೆ ಸುತ್ತಾಳಂತ ನೀನ್ ನನಗೆ ಹೇಳ್ತೀಯ?
ನನ್ನೇನು ಮಾಡ್ಬೇಡ.
ನನ್ನ ಮುಂದೆ ಹೇಳೋದಕ್ಕೆ ಅದೆಷ್ಟೋ ಚರ್ಬಿ ನಿನಗೆ. ನನ್ನ ತಂಗಿ ತಂಟೆ ಬರೋರಿಗಿದೆ ಗತಿ. ಯಾರಾದ್ರೂ ನನ್ನ ತಂಗಿನ ಮುಟ್ಟೋ ಧೈರ್ಯ ಮಾಡೋರಿದ್ರೆ ನನ್ನ ಮುಂದೆ ಬರ್ರೋ.
Watch I make it break it down, the music will just ooze.
Oh, hey!
Watch I make it break it down, the music will just ooze.
Oh, hey!
ಆ ಬೇಟೆ ನಂದು.
ಯಾವ್ದ ಬೇಟೆ? ಏಯ್ ಕ್ವಾಟ್ಲೆ, ಆ ನಿನ್ ತಂಗಿ ಕಣ್ಣು ನೋಡ್ಬಿಟ್ರೆ ಕಣ್ ಕಿತ್ತಾಕ್ಬಿಡ್ತೀಯಾ? ಕೈ ಹಿಡ್ಕೊಂಡ್ಬಿಟ್ರೆ ಕೈನ ಕತ್ತರಿಸ್ಬಿಡ್ತೀಯಾ? ಆ ಈ ಕಡ ಚೂಡು.
Watch I make it break it down, the music will just ooze.
Final touch. ಉಪ್ಪಿಟ್ಟು ತಿನ್ಬಿಟ್ಟಳೆ. ಈಗೇನ್ ಮಾಡ್ತೀಯ? ಬರಲೇ, ಬಾ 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 ಬಾ.
ಗ್ರೇಟ್ ಬಾವಾ,
ಬಾವಾ,
ಗ್ರೇಟ್ ಬಾವಾ, ಗ್ರೇಟ್. ನಿನ್ನಂತ ದಿಲ್ಲಿರುವಂತಾನೆ ಹುಡುಕ್ಬೇಕು ಅಂತಿದ್ದೆ.
Watch I make it break it down, the music will just ooze.
ಆ ಕೆಲಸ ನನ್ನ ತಂಗಿನೇ ಮಾಡಿ ಮುಗಿಸಿದಾಳೆ.
ಮತ್ತೆ ಕತ್ತರಿಸ್ತೀನಿ ಅಂತಂದ್ರೆ?
ಹಾಗಂದ್ರೆ ನೀನ್ ಹೆದರ್ಕೊಂಡು ಓಡ್ ಹೋಗ್ತೀಯ ಅನ್ಕೊಂಡಿದ್ದೆ.
ಇನ್ನೊಂದ್ಸರಿ ಯೋಚನೆ ಮಾಡಿ ಸರ್.
ದಿಲ್ ಕಿ ದುನಿಯಾ ಭಾವಾ, ದಿಲ್ ಕಿ ದುನಿಯಾ. ಎಲ್ಲರ ಮುಂದೆ ನನ್ನ ತಂಗಿನ ಕಿಸ್ ಮಾಡ್ದೆ. ನಿನ್ನ ಪ್ರೀತಿನ ನಾನು ಇಷ್ಟಪಟ್ಟೆ, ಇಡೀ ಸಾವನ್ನೇ ಎದುರಿಸಿ ನಿಂತೆ. ನಿನ್ನ ಧೈರ್ಯವನ್ನ ಇಷ್ಟಪಟ್ಟೆ, ಟೋಟಲಿ ನನ್ನ ತಂಗಿಯ ಸೆಲೆಕ್ಷನ್ ಇಷ್ಟಪಟ್ಟಿದ್ದೀನಿ ನಾನು. ವಿದ್ಯಾ, ಇವ್ರನ್ನ ಕರ್ಕೊಂಡೋಗಿ ಟಿಫನ್ ಕೊಡು.
ಇವನ್ನ
ಅಂದ್ರೆ ಆ ಟಿಫಿನ್ ಅಲ್ಲ, ನಿಜವಾಗ್ಲೂ ಟಿಫಿನ್ ಅಥವಾ ಇನ್ಸ್ಪೆಕ್ಟರ್ ಮನೇಲಿ ಕೊಟ್ಟಂತ ರೊಮ್ಯಾಂಟಿಕ್ ಟಿಫಿನ್ ಬೇಕಾ?
ಅಯ್ಯೋ, ನಮ್ಗೆ ಆ ಟಿಫನ್ ಬೇಡಮ್ಮ, ನಾರ್ಮಲ್ ಟಿಫನ್ನೇ ಸಾಕು.
ಬಾ
ಇಲ್ಲೋ ಮಿಸ್ ಆಯ್ತು.
ಬಾ.
ಅಣ್ಣ, ಅಣ್ಣ, ನಾನು ಹೇಳಿ ಸತ್ಯ ಅಲ್ವಣ್ಣ, ನನ್ನನ್ನು ಉಳಿಸಿ ಅಣ್ಣ. ಸಾಯಿ ಅಂತ ಚುಚ್ಚಿದ್ದೀನಿ, ಸಾಯಿ. ಇದನ್ ಬಿಟ್ಟು ಬೇರೆ ದಾರಿನೇ ಇಲ್ವಣ್ಣ. ಅಣ್ಣ, ಅಣ್ಣ, ಅಣ್ಣ.
ನಾನ್ ಸ್ಟಡಿ ಗುರು, ಆದ್ರೆ ಈ ಬಿಲ್ಡಿಂಗ್ ಯಾಕೆ ಅಲ್ಲಾಡ್ತಾ ಇದೆ? ಯಾವ ಸಿಮೆಂಟ್ ಹಾಕಿ ಕಟ್ಟಿರೋದು?
ಜುವಾರಿ.
ಜುವಾರಿನ? ಜುವಾರಿ ಅಂದ್ರೆ ಸ್ಪೀಡ್ ಆಡೋನಲ್ವಾ, ಅವನ್ ಪರಿಸ್ಥಿತಿನೂ ಹಂಗೆ ಆಗಿರುತ್ತೆ.
ಓ ಬಾಗರು, ಒಂದ್ 90 ಹಾಕು. ಇಲ್ಲ ಗುರು, ನಾನು 30, 60, 90 ಎಲ್ಲ ಬಿಟ್ಬಿಟ್ಟಿದ್ದೀನಿ.
ನಿನ್ ಯಾರು ಬಿಡು ಅಂದವರು?
ಗಾಂಧಿ. ಅದಕ್ಕೆ ನಾನು ಗಾಂಧಿ ಫೋಟೋಗಳೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಮ ಹತ್ರ ಏನಾದರೂ ಗಾಂಧಿ ಫೋಟೋಗಳಿದ್ರೆ ದಯವಿಟ್ಟು ಸಹಾಯ ಮಾಡಿ.
ಇಲ್ಲ, ನೀನ್ ಸುಳ್ಳು ಹೇಳ್ತಾ ಇದೀಯಾ. ಎಲ್ಲಿ ತೋರ್ಸು ನೋಡೋಣ.
ನಾನು ಯಾಕೆ ಗಾಂಧಿ ಮೇಲೆ ಸುಳ್ಳು ಹೇಳಿ? ಇಲ್ಲೋಣ, 100 ಗಾಂಧಿ, 100 ಗಾಂಧಿ, 50 ಗಾಂಧಿ, 20 ಗಾಂಧಿ, 10 ಗಾಂಧಿ. ನೋಡಿ, ನಿಮ್ಮ ಹತ್ರ ಇದ್ರೆ ದಯವಿಟ್ಟು ಕೊಟ್ಟು ಸಹಾಯ ಮಾಡಿ.
ನಾನು ಸಹಾಯ ಮಾಡ್ತೀನಿ.
ಕೊಡೋಣ ಕೊಡೋಣ.
1000 ಗಾಂಧಿ
ಕೊಡಗುರು. ಹಾ, ಕೊಡೋಣ ಕೊಡೋಣ. <laughs> ತುಂಬಾ thanks. ಹಾ, ಬನ್ನಿ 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 ಬನ್ನಿ. ಇಲ್ಲ ಇಲ್ಲ.
ತುಂಬಾ thanks ಅಣ್ಣ. ಎಲ್ರು ಗಾಂಧಿ ಫೋಟೋ ಕೊಟ್ಟು ತುಂಬಾ ಸಹಾಯ ಮಾಡಿದ್ರಿ, ಅದಕ್ಕೆ ಬೋಲೋ ಮಹಾತ್ಮ ಗಾಂಧೀಜಿ ಕಿ, ಬೋಲೋ ಮಹಾತ್ಮ ಗಾಂಧೀಜಿ ಕಿ, ಬೋಲೋ ಮಹಾತ್ಮ ಗಾಂಧೀಜಿ ಕಿ, ಬೋಲೋ ಮಹಾತ್ಮ ಗಾಂಧೀಜಿ ಕಿ. ಇರೋದ್ರಲ್ಲಿ ವಾಸನೆ ಬರಬಾರ್ದು ಅಂತದೊಂದು ಕಾಸ್ಟ್ಲಿಯೆಸ್ಟ್ ಫುಲ್ ಬಾಟ್ಲ್ ವಿಸ್ಕಿ ಕೊಡಮ್ಮ.
ಆವಾಗಲೇ 30 60 90 ಎಲ್ಲ ಕುಡಿಯಲ್ಲ ಅಂದೆ.
30 60 90 ಕುಡಿಯಲ್ಲ ಅಂತ ಹೇಳಿದೆ, ಫುಲ್ ಬಾಟ್ಲ್ ಕುಡಿಯಲ್ಲ ಅಂತ ಹೇಳಿದ್ನಾ? ಕೊಡು.
ಅಣ್ಣ, ನಿನಗೆ 10 ವರ್ಷ ಶಿಕ್ಷೆ ಕೊಡ್ಸಿದಾನಲ್ಲ ಅವನು. ನೀನ್ ಹೊರಗಡೆ ಬರೋದ್ರೊಳಗೆ ಅವನನ್ನು ಹೂತಾಕಕ್ಕೆ 6 ಅಡಿ ಹಳ್ಳ ತೋಡಿ ಅವನ ಬಾಯಿಗೆ 3 ಅಡಿ ಮಣ್ಣು ಹಾಕಿ ಮುಚ್ಚಾಕ್ಬಿಡ್ತೀವಣ್ಣ.
ಬೇಡ ಕಣ್ರ, ನಾನು ಒಳಗಡೆ ಇದ್ದಾಗ ಸತ್ರೆ ಬೇರೆ ಕೈಲಿ ಹೊಡ್ಸಾಕ್ದ ಅನ್ಕೋತಾರೆ. ಸ್ವಲ್ಪ ತಡ್ಕೊಳ್ರ, ನಾನು ಆಚೆ ಬರ್ತೀನಿ, ಆಮೇಲೆ ಆ ಕೆಲಸನ ನಾನೇ ಮಾಡಿ ಮುಗಿಸ್ತೀನಿ. ಮೊದ್ಲು ಆ ಸೀನಿಯರ್ ಲಾಯರ್ ನೋಡ್ರಿ, ಫಸ್ಟ್ ನನಗ್ ಬೇಲ್ ಆಗ್ಲಿ, ಆಮೇಲೆ ಎಲ್ಲಾ ಕೆಲಸ ತಾನಾಗೆ ಆಗ್ತದೆ. ಬೇಲ್ ಮೇಲೆ ಆಚೆ ಬರ್ತೀನಿ, ಆಮೇಲೆ ಇದೆ ಮಾರಿ ಹಬ್ಬ.
ಇಡಿಯಟ್ ಸರ್, 25 ಲಕ್ಷ ಕೊಟ್ಟಿರೋನು ಎಲ್ಲ ಹಾಳು ಮಾಡ್ಬಿಟ್ಟಿಯಲ್ಲ.
25 lakhs?
25 lakhs ಯಾರ್ದಾರು ಇದೆ? ಹೊಟ್ಟೆಲಿದ್ಯಾ? ಅಯ್ಯೋ ಎಲ್ಲಿದೆ?
ಏಯ್ ಹೊಟ್ಟೆ ಬಿಡ್ಬೇಡ.
ಯಾರಿಗೆ ಗೊತ್ತು?
ಏಯ್
ಯಾರಿಗೆಲ್ಲ 25 ಲಕ್ಷ ಕೊಡಪ್ಪ. ಹಲೋ ಬಾಬಾ ಬಾಬಾ, ಹೇಳಿ ಬಾಬಾ.
ರೀ ಪರಂಧಾಮಯ್ಯ, ಯಾರು ಇವನು?
ಏಯ್ ಯಾರೋ ನೀನು?
ಸರ್ ಒಂದ್ ನಿಮಿಷ ಸರ್ ಹೇಳ್ತೀನಿ.
ಯಾರ ಬಾಬಾ? ನನ್ನ ವಿಷಯನೇ ಹೇಳಿಲ್ವಾ ಇವ್ರಿಗೆ? ಸರ್ ಅದೇನಂದ್ರೆ ಇವ್ರ ಸಿಸ್ಟರ್ನ ನಾನೇ ಮಗ.
ಏಯ್
25 ಲಕ್ಷ ಕೊಟ್ಬಿಡು ಮತ್ತೆ
ಮನಿ ಆರ್ಡರ್ ಮಾಡ್ತೀನಿ.
ಏಯ್
25 ಲಕ್ಷ.
ಮನೆ ಆರ್ಡರ್ ಮಾಡ್ತೀಯಾ?
ರಘುರಾಮಯ್ಯ, ಏನ್ ನಡೀತಾ ಇದೆ ಇಲ್ಲಿ?
ಸರ್ ಅದೇನಂದ್ರೆ ಸರಿ
ಸರ್ ಒಂದ್ ನಿಮಿಷ ಕಳಿಸ್ಬಿಡ್ತೀನಿ ಸರ್. ಹ್ಞೂ ಸರ್, ಹ್ಞೂ ಕಳಿಸ್ತೀನಿ ಕಳಿಸ್ತೀನಿ.
ಮನಿ ಆರ್ಡರ್ ಬೇಗ ಮಾಡ್ಬಿಡು. Sir sir sorry sir, sorry sir, ಬರ್ತೀನಿ sir. Okay, bye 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 bye.
ಒಂದಪ್ಪ ಸದ್ಯ.
ಯಾವನವನು?
ಸರ್ ಅವ್ನು ನಮ್ಮ ಬಾವ ಸರ್. ಯಾರಾದ್ರೂ 25 lakhs ಅಂದ್ಬಿಟ್ರೆ ಬಂದ್ಬಿಡ್ತಾನೆ ಸರ್. ಸರ್ ಊದ್ಗಡ್ಡೆ ಅಂಟಿಸ್ಬಿಟ್ಟು ಕಿವಿಲಿಕ್ಕೊಂಡು ಓಡಾಡ್ತಾನೆ ಸರ್. ಮೆಂಟ್ಲು ಸರ್ ಅವನು.
ಬಿಡ ಅದನ್ನ.
Okay sir.
ಆ ರೆಡ್ಡಿನ ನಾವೇ ಮುಟ್ಟಕ್ಕಾಗ್ಲಿಲ್ಲ, ನೀನ್ ಹೆಂಗ ಅರೆಸ್ಟ್ ಮಾಡ್ದೆ?
ನಾನಾ ಸರ್?
ಅರೆಸ್ಟ್
ಅವನೇ ಬಂದು ಸರೆಂಡರ್ ಆಗ್ಬಿಟ್ಟ ಸರ್.
ಏನೇ ಆಗ್ಲಿ ನೀನ್ ಗ್ರೇಟು.
ಸರ್, ಇವಾಗ ಆಶ್ರಮಕ್ಕೆ ಹೋಗಿ ಆ ಸ್ವಾಮಿನ ಹೆಂಗನ ಮಾಡಿ ಅರೆಸ್ಟ್ ಮಾಡ್ಲೇಬೇಕು ಸರ್. ಯಾಕೆಂದ್ರೆ ಅಲ್ಲಿ ಹೋದವರೆಲ್ಲ ಡಾಮ್ ಡಸ್ಕ ಬಲ.
ಇದೇ ರೀತಿ ರಕ್ತ ವಾಂತಿ ಮಾಡ್ಕೊಂಡು ಸಾಯೋದು. ನಮ್ಮ ಸ್ವಾಮೀಜಿಯವರು ದೈವಾಂಶ ಸಂಭೂತರು. ನಮ್ಮ ಸ್ವಾಮೀಜಿಯವರನ್ನ ಯಾರಾದ್ರೂ ಅರೆಸ್ಟ್ ಮಾಡಕ್ ಬಂದ್ರೆ ಸಾಯೋದು ಖಂಡಿತ.
ನಾನ್ ಬರ್ತೀನಿ, ನಿನ್ನ ಅರೆಸ್ಟ್ ಮಾಡದೆ ಬಿಡಲ್ಲ.
ಓಂ ರೀಂ ರಾಮ್ ರಂಜೈ.
ನಮ್ಮ ಎದುರುಗಡೆ ರಕ್ತ ಕಾರ್ ಸತ್ತೋದಾದ್ರೆ ನಾವು ಹೋದ್ರು ರಕ್ತ ಕಾರ್ ಸಾಯೋದೆ ಸರ್.
ಇಂಥ ಸಿಚುವೇಶನ್ ಅಲ್ಲಿ ಅದ್ ಯಾವ್ದೋ ಡೈಲಾಗ್ ಬರುತ್ತಲ್ಲ, ಅದ್ ಯಾವ್ದ್ರಿ?
ಇದನ್ನೆಲ್ಲ ತಡೆಯೋದಕ್ಕೆ ಒಬ್ಬ ಮಹಾನ್ ಭಾವ ಬರಬಾರ್ದಾ?
ಓಯ್, 500 ರೂಪಾಯಿಗೋಸ್ಕರ ಬೆಳಗಿಂದ ಸತ್ತ ತರ ಬಿದ್ದಿದೀವಿ, ನೀನ್ ಸೂಪರ್ ಮ್ಯಾನ್ ತರ ಬಂದ, ನಿನ್ಗೆಷ್ಟು?
ಹಾ, ಅಂದ್ರೆ ನೀವೆಲ್ಲ ಡೂಪ್ಲಿಕೇಟ್ ಪೊಲೀಸಾ?
ನೀನು ಒರಿಜಿನಲ್?
ಅಯ್ಯೋ, ನನಗೆ ಎಲ್ಲೂ ಸಾವಿಲ್ದಂಗಾಯ್ತಾ? ನೀನು ಡೂಪ್ಲಿಕೇಟ್, ಪೊಲೀಸು ಡೂಪ್ಲಿಕೇಟ್ ಮಾಡ್ತೀನಿ.
ಇವನಿಗೆ ಕಾಸು ಕೊಟ್ಟಿದ್ದ ಮನೆಯ ಹತ್ರ ಬರ್ತಾನೆ ಇದ್ದಾನೆ.
ಅವನು original police.
You are under arrest. Camera.
ನೋಡು, ನೀನ್ ನನ್ನ ಜೊತೆ ಸೇರ್ಕೋ, ನಿಂಗೆ ದೇವ್ರು ನೋಡೋ ದಾರಿ ತೋರಿಸ್ತೀನಿ.
ಅಯ್ಯೋ ನಿನ್ ಮಗ್ ಬೆಂಕಿಕ, ಫಸ್ಟ್ ಬೆಡ್ರೂಮ್ ಅಲ್ಲಿ ಕ್ಯಾಮ್ರಾ ಹುಡ್ಕೋ. ಒಳ್ಳೆ ಬುದ್ಧಿ ಕೊಡು, ವಿದ್ಯೆ ಕೊಡು, ಆಯಸ್ಸು, ಶ್ರೇಯಸ್ಸು, ಯಶಸ್ಸು ಇವೆಲ್ಲ ಕೊಡು ಅಂತ ನಾನು ಕೇಳೋದಿಲ್ಲ. ನಾನು ಕೇಳ್ತಾ ಇರೋದು ಒಂದೇ, ಸಾವು, ಅದು ಡ್ಯೂಟಿಲಿದ್ದಾಗ. ಇದರಿಂದ ನನ್ನ ಫ್ಯಾಮ್ಲಿಗೆ ತುಂಬ ಒಳ್ಳೇದಾಗತ್ತೆ, ಹೆಲ್ಪ್ ಆಗುತ್ತೆ. ಪ್ಲೀಸ್ ಸ್ವಾಮಿ,
ಅಯ್ಯೋ, ಇಲ್ಲಿ ಬಂದು ಕೈ ಮುಗಿಯೋದ್ರ ಬದಲು ಆ ಸಿಕ್ಕಿ ಸ್ವಾಮಿ ಜೊತೆ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ನಿನ್ನ ಪ್ರಾಬ್ಲಮ್ ಆದ್ರೂ ಸಾಲ್ವ್ ಆಗ್ತಿತ್ತು.
ಕಲ್ಲಿನ ಹಾವ್ಗೆ ಹಾಲರಿಯೋದು, ನಿಜವಾದ ಹಾವ್ ಕಂಡ್ರೆ ಬಾರ್ಸೋದು. ನೀನು ಹಾಗೇನೆ. ಈ ಕಲ್ ಸ್ವಾಮಿಗಿಂತ ಆ ಕಲ್ ಸ್ವಾಮಿನೇ ಬೆಟರು. ಇವನ್ ಬದುಕಿರೋವರೆಗೂ ನಾವ್ಯಾರು ಉದ್ಧಾರ ಆಗಲ್ಲ.
ದೇವ್ರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಆಸೆ ಈಡೇರುತ್ತೆ. ಹಾ
ಹ್ಮ್ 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 ಹ್ಮ್. ಏನು, ನಮ್ಮಿಬ್ರಿಗೂ ಬೇಗ ಮದ್ವೆ ಆಗ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೊಂಡ್ಯಾ?
ನೋಡಮ್ಮ, ನನ್ನ ಮಾತು ಕೇಳು.
ಏನು, ನನ್ನ ಲವ್ ಮಾಡ್ಬೇಡ, ನನ್ನ ಮರ್ತ್ ಬಿಡು, ಬೇರೆಯವ್ರ ಜೊತೆ ಮದ್ವೆ ಆಗು, ಇದೇ ತಾನೇ ನಿನ್ ಡೈಲಾಗು?
ನೋಡು, ನಾನು ಪೊಲೀಸು, ಯಾವತ್ತಾದ್ರೂ ಒಂದ್ ದಿವಸ ನಿಮ್ಮ ಅಣ್ಣನ ಅರೆಸ್ಟ್ ಮಾಡೋ ಪರಿಸ್ಥಿತಿ ಬರ್ಬೋದು, ಅರ್ಥ ಮಾಡ್ಕೋ.
ನೋ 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 ಭಾವ, ಅಂತ ಪರಿಸ್ಥಿತಿ ಬರೋದಕ್ ಬಿಡೋದಿಲ್ಲ. ನಾವು ನಿಮಗೆ ಸರೆಂಡರ್ ಆಗ್ತಾ ಇದ್ದೀವಿ
ಸಣ್ರ, ಅಯ್ಯೋ ದಯವಿಟ್ಟು ಬೇಡ ಕಣ್ರಿ, ನೀವು ನನ್ನ ಮರ್ಡರ್ ಮಾಡ್ಬೇಕು, ನೀವು ದೊಡ್ಡ ರೌಡಿ ಆಗ್ಬೇಕು, ಬೆಂಗಳೂರು ಡಾನ್ ಆಗ್ಬೇಕು, ಬಾಂಬೆ ಡಾನ್ ಆಗ್ಬೇಕು, ದುಬೈ ಡಾನ್ ಆಗ್ಬೇಕು, ಹಂಗೆ ಪಾಕಿಸ್ತಾನಕ್ಕೆ ಹೋಗ್ಬೇಕು. ದಯವಿಟ್ಟು ಈ ಕಾನ್ಸೆಪ್ಟ್ ನ ಕ್ಯಾನ್ಸಲ್ ಮಾಡ್ಕೊಳ್ಳಿ.
ಭಾವ. ನನ್ನ ತಂಗಿನ ಪ್ರೀತಿದ್ಯಾ ಅನ್ನೋ ಒಂದೇ ಕಾರಣಕ್ಕೆ ನಾವೆಲ್ಲರೂ ಸರೆಂಡರ್ ಆಗ್ತಾ ಇದ್ದೀವಿ. ನನ್ನ ಮಾತು ಅಂದ್ರೆ ಇಟ್ಟಿರೋ ಟೈಮ್ ಬಾಂಬ್ ತರ, ಅದು ಸಿಡದೆ ಸಿಡಿಯತ್ತೆ ಭಾವ.